Hello, hi, welcome back my YouTube channel Kamadhenu Kannada blog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನು 2 ದಿನದಿಂದ ವೀಡಿಯೋನ ಹಾಕಿಲ್ಲ. ಯಾಕೆ ಅಂದರೆ ನನಗೆ ಟೈಮ್ ಇರಲಿಲ್ಲ, ಧರ್ಮಸ್ಥಳ ಹೋಗಿದ್ದೆ, ಮತ್ತು ಎಡಿಟ್ ಮಾಡೋಷ್ಟು ಟೈಮ್ ಇರಲಿಲ್ಲ. ಆಮೇಲೆ ಚಾರ್ಜರ್ ತಗೊಂಡೋಗಿರಲಿಲ್ಲ, ಚಾರ್ಜರ್ ಇರಲಿಲ್ಲ ಅಂದ್ಬಿಟ್ಟು ನಾನು ಎಲ್ಲಿ ಯಾವುದು ವೀಡಿಯೋನ ಎಡಿಟ್ ಮಾಡೋಕ್ಕಾಗಲಿಲ್ಲ ಅಲ್ಲೆಲ್ಲ. ಸರಿ ಅಂದ್ಬಿಟ್ಟು ಮನೆಗೆ ಬಂದಮೇಲೆ ಎಡಿಟ್ನ ಮಾಡಿ ಈಗ ವೀಡಿಯೋನ ಹಾಕ್ತಾಯಿದ್ದೀನಿ. ಧರ್ಮಸ್ಥಳಕ್ಕೆ ಹೋಗೋಣ ಅಂದ್ಬಿಟ್ಟು ಶನಿವಾರ ನಮ್ಮ ಅಕ್ಕ ಫೋನ್ ಮಾಡಿದ್ಲು ಬೆಳಗ್ಗೆ. ಸರಿ ಅಂದ್ಬಿಟ್ಟು ಬೇಗ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು 3 ಗಂಟೆ 2:30 ಹಂಗೆ ಹೋಗೋಣ ಅಂತ ಹೇಳಿದ್ಲು. ಅಷ್ಟರೊಳಗಡೆ ನಾನು ಎಲ್ಲ ಮನೆಯೆಲ್ಲ ಒರೆಸಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿ ದೇವ್ರ ಪೂಜೆ ಮುಗಿಸ್ಕೊಂಡು ಅವತ್ತು ನಮ್ಮ ಹಸು
ಹಸು ಕರು ಹಾಕಿ 3 ದಿನ ಆಗಿತ್ತು. ನಾನು ಯಾವಾಗಲೂ ಅಷ್ಟೇ ಹಸು ಕರು ಹಾಕಿದ್ಮೇಲೆ ದೇವರಿಗೆ 3 ದಿನ ಆದಮೇಲೆ ಅದನ್ನು ಎಡೆ ಇಟ್ಟು ಪೂಜೆ ಮಾಡ್ತೀನಿ. ಸರಿ ಅಂದ್ಬಿಟ್ಟು ಹೋಗೋದೇನು ಗೊತ್ತಿರಲಿಲ್ವಲ್ಲ, 3 ದಿನದ ಹಾಲನ್ನವೇ ಕಲೆಕ್ಟ್ ಮಾಡಿದ್ವಲ್ಲ, ಅದನ್ನು ಒಂದು ಪಾತ್ರೆಗೆ ಹಾಕಿ ದೊಡ್ಡ ಪಾತ್ರೆಗೆ ಇಟ್ಕೊಂಡಿದ್ದೆ ಶುಕ್ರವಾರ ನೈಟೇ. ಇವ್ರು ಫೋನ್ ಮಾಡಿದ್ಮೇಲೆ ನಮ್ಮ ಅಕ್ಕ ಸರಿ ಅಂದ್ಬಿಟ್ಟು ಬೆಳಗ್ಗೆ ಶನಿವಾರ ಬೇಗ ಎದ್ದು ಅದನ್ನು ಕಾಯೋಕ್ಕೆ ಇಟ್ಟೆ ಒಲೆ ಮೇಲೆ. ಅದೊಂದು 3 ಅವರ್ಸು ನಾವು ಗಿಣ್ಣು ಮಾಡೋಕ್ಕೆ ಕಾಯಬೇಕು ಅದು ಒಲೆ ಮೇಲೆ ಚೆನ್ನಾಗಿ ಪುರಿ ಗಿಣ್ಣು ಮಾಡೋಕ್ಕೆ. ಅದ್ರ ಪಾಡಿಗೆ ಅದು ಬೇಯ್ತಾಯಿತ್ತು. ನಾನು ನನ್ನ ಕೆಲಸ ಎಲ್ಲ ಮುಗಿಸ್ಕೊಬಿಟ್ಟೆ ಬೇಗನೆ. ಸರಿ ಅಂದ್ಬಿಟ್ಟು ಅದನ್ನು ಗಿಣ್ಣೆಲ್ಲ ರೆಡಿ ಮಾಡಿಕೊಂಡೆ. ಸ್ನಾನ ಎಲ್ಲ ಮಾಡಿಬಂದು ದೇವ್ರಿಗೆ ಗಿಣ್ಣಿಟ್ಟು ಪೂಜೆ ಎಲ್ಲ ಮಾಡಿ ಇಲ್ಲೊಂದು 2-3 ಮನೆಗೆಲ್ಲ ಗಿಣ್ಣು ಕೊಟ್ಟು ಅದನ್ನೇ ಬಾಕ್ಸ್ಗೂ ಹಾಕ್ಕೊಂಡೆ. ಅಲ್ಲಿ ಹೋಗ್ಬೇಕಾದ್ರೆ ತಿನ್ನೋಣ ಅಂದ್ಬಿಟ್ಟು.
ಅದನ್ನು ಹಾಕ್ಕೊಂಡೆಲ್ಲ ಬಸ್ ಸ್ಟ್ಯಾಂಡಿಗೆ ನಮ್ಮ ಮನೆಯವರು ಡ್ರಾಪ್ ಮಾಡಿಕೊಟ್ರು. ನಾನು, ನಮ್ಮ ಹೇಮು, ನಾನು ಮತ್ತು ನಮ್ಮ ಅಕ್ಕ, ಅಕ್ಕನ ಮಗಳು, ಅವರು ಓರ್ಗಿತಿ ಮಗಳು, ಇಷ್ಟು ಜನ ಹೊರಟಿದ್ದು. ನಾನು ಹೋದೊಂದು ಅರ್ಧ ಗಂಟೆಗೆ ಅವ್ರು ಬಂದರು. ಅಲ್ಲಿಂದ ಚನ್ನರಾಯಪಟ್ಟಣ ಹೋದೋ ಕೆ ಆರ್ ಪೇಟೆಯಿಂದ. ಅಲ್ಲಿ ಒಂದು ಹಾಫ್ ಆನ್ ಅವರ್ ಊಟ ಮುಗಿಸ್ಕೊಂಡು ಕಾಯ್ದು ಅಷ್ಟರೊಳಗೆ ಡೈರೆಕ್ಟು ಧರ್ಮಸ್ಥಳ ಗಾಡಿನೇ ಸಿಕ್ತು ನಮಗೆ. ಮತ್ತು ಸೀಟ್ ಸಿಕ್ತು ಧರ್ಮಸ್ಥಳಕ್ಕೆ ಗಂಟ. ನನಗೆ ಅದೇ ಖುಷಿ ಆಯಿತು. ನಾವು ಹಾಸನ್ಗೆ ಹೋದರೆ ಖಂಡಿತ ಸಿಗ್ತಿರ್ಲಿಲ್ಲ. ಹಾಸನಲ್ಲಿ ಪಾಪ ಎಷ್ಟು ಅವರು ವೆಯ್ಟ್ ಮಾಡಿ ಹತ್ತಿದ್ರು ಅಂದರೆ.
ಮೋಸ್ಟ್ಲಿ ನಾವೇನಾರು ಹಾಸನ್ಗೆ ಹೋಗಿದ್ರೆ ನಾವು ಸ್ಟ್ಯಾಂಡಿಂಗೇ ನಿಂತ್ಕೋಬೇಕಾಗಿತ್ತು ಧರ್ಮಸ್ಥಳಕ್ಕಿಂತ. ನಾ ಸದ್ಯ ಹಾಸನ್ಗೆ ಹೋಗಲಿಲ್ಲ. ನಾನು ನಮ್ಮ ಅಕ್ಕಂಗೆ ಹಂಗಿರು ನಮ್ಮ ಅಕ್ಕ ಹೇಳಿದ್ಲು ಹಾಸನ್ಗೆ ಹೋಗಿ ಹತ್ತೋಣ ಅಂತ. ಬೇಡ ಬೇಡ, ಇಲ್ಲೇ ಡೈರೆಕ್ಟ್ ಗಾಡಿ ಬರ್ತವೆ, ಇಲ್ಲಿಂದ ಹತ್ತೋಣ ಅಂತ ಹೇಳಿದೆ. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮಪ್ಪ ಪ್ರತಿ ವರ್ಷವೂ ಮಿಸ್ ಮಾಡದೆ ಧರ್ಮಸ್ಥಳ ಕರ್ಕೊಂಡು ಹೋಗ್ತಾಯಿದ್ರು. ಅವಾಗೆಲ್ಲ ಖುಷಿ ಆಗೋದು ಧರ್ಮಸ್ಥಳಕ್ಕೆ ಹೋಗೋಕ್ಕೆ. ಒಂದು ವಾರ ಮುಂಚೆಯಿಂದ ರೆಡಿ ಆಗ್ತಾಯಿದ್ದು ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ. ಅದು ಅಪ್ಪನ ಜೊತೆ ಹೋಗಬೇಕು ಅಂದರೆ ಸಖತ್ ಖುಷಿ. ನಮ್ಮಪ್ಪ ಫುಲ್ ಫ್ಯಾಮಿಲಿ ಕರ್ಕೊಂಡೋಗಿರೋದು. ನಮ್ಮ ಫ್ಯಾಮಿಲಿ, ನಮ್ಮ ಚಿಕ್ಕಮ್ಮಂದಿರು ಎಲ್ಲರನ್ನೂ ಕರ್ಕೊಂಡೋಗೋರು. ಒಂಥರ ಖುಷಿ ಅವಾಗ ಧರ್ಮಸ್ಥಳಕ್ಕೆ ಹೋಗೋಕ್ಕೆ. ಈಗೇನಿಲ್ಲ. ಅವಾಗ ಅಂದರೆ ಅವಾಗ ಎಲ್ಲೋ ಒಂದೊಂದು ಬಸ್ಸು, ಆಮೇಲೆ ಘಾಟ್ ಸೆಕ್ಷನಲ್ಲೆಲ್ಲ ಸಿಂಗಲ್ ರೋಡೆಲ್ಲ ಇತ್ತು. ಈಗ ಹಂಗೇನಿಲ್ಲ, ತುಂಬ ಚೆನ್ನಾಗಿದೆ. ಈಗಂತೂ ಧರ್ಮಸ್ಥಳಕ್ಕೆ ಹೋಗೋಕ್ಕೆ ರೋಡೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ನಮಗೇನಾಯಿತು ಅಂದರೆ 8 ಗಂಟೆಗೆ ಹೋಗಬೇಕಾಗಿದ್ದವರು 11 ಗಂಟೆ ಆಗೋಯ್ತು. ಅಲ್ಲಿ ಟ್ರಾಫಿಕ್ ಜಾಮ್ ಆಗೋಯ್ತು. ಏನೋ ಲಾರಿಗಳು ಎರಡು ಡಿಕ್ಕಿ ಆಗಿಬಿಟ್ಟು ಅದು 1.5 ಅವರ್ ಆಯಿತು ಆ ಟ್ರಾಫಿಕ್ಲೆಲ್ಲ ಕ್ಲಿಯರ್ ಆಗೋಷ್ಟ್ರೊಳಗಡೆ. ನಾವು 8 ಗಂಟೆಗೆ ಹೋಗ್ಬೇಕಾದರು 10, 10:30ಗೆ ಹೋದೋ ನಾವು. ಅಷ್ಟರೊಳಗೆ ಊಟ ಇದೆ ಅಂತ ಹೇಳಿದ್ರು. ಅಲ್ಲಿ ಕೇಳಿದೋ ಊಟ ಇದೆಯಾ ಅಂತ. 11 ಗಂಟೆ ಗಂಟೆಲೂ ಊಟ ಇದೆ, ಹೋಗಿ ಅಂತ ಹೇಳಿದ್ರು. ನಾವು ಅದಕ್ಕೆ ಡೈರೆಕ್ಟು ಊಟಕ್ಕೆ ಹೊರ್ಟೋದೋ. ಧರ್ಮಸ್ಥಳಕ್ಕೆ ಊಟಕ್ಕೆ ಹೋದೋ. ಈಗ ಊಟದ ಸಿಸ್ಟಮ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ದೇವಸ್ಥಾನ ಕ್ಲೋಸ್ ಆಗಿತ್ತು. ತುಂಬ ಚೆನ್ನಾಗಿ ಊಟ ಅವಾಗ ಕೆಳಗಡೆ ಕುತ್ಕೋಬೇಕಾಗಿತ್ತು. ಈಗ ಬೆಂಚ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಊಟ ಎಲ್ಲ ಮಾಡೋಕ್ಕೆ. ಊಟನೂ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಮಕ್ಕಳು ಏನಾದ್ರು ಕೊಡಿಸಿ ಅಂತಿದ್ದೋ, ಎಲ್ಲ ಒಂದೊಂದು ಐಸ್ ಕ್ರೀಮ್ ತೊಗೊಂಡು ತಿಂದ್ಬಿಟ್ಟು ರೂಮ್ ನೋಡೋಕ್ಕೆ ಅಂತ ಹೋದೋ. ರೂಮ್ ಹತ್ರ ಎಲ್ಲೂ ರೂಮ್ ಸಿಗಲಿಲ್ಲ, ಖಾಲಿ ಇದ್ರೂ ಕೊಡಲಿಲ್ಲ. ಅದು ಯಾವಾಗಲೂ ಅಷ್ಟೇ, ಮಕ್ಕಳಿದ್ದಾವೆ ಕೊಡಿ ಅಂದ್ರೂ ಎಲ್ಲ ಫುಲ್ಲು ಎಲ್ಲೂ ರೂಮು ಇಲ್ಲ, ಎಲ್ಲ ಕಡೆಯೂ ಫುಲ್ಲಾಗಿದೆ ಫುಲ್ಲಾಗಿದೆ. 2-3 ಸತ ನೋಡ್ದೋ, ಸರಿ ತುಂಬಾ ಒಂಥರ ಸುಸ್ತಾಗ್ಬಿಟ್ಟಿತ್ತಲ್ಲ, ಈಗ ಹುಡ್ಕೋಕ್ಕಾಗಲ್ಲ ಅಂದ್ಬಿಟ್ಟು ಚಾಪೆ ತೊಗೊಂಡು ಮೇಲ್ಗಡೆ ಒಂದು ದೊಡ್ಡ ಹಾಲಿದೆ, ನಮಗೆ ಗೊತ್ತೇ ಇರಲಿಲ್ಲ, ಎಷ್ಟೋ ಜನಕ್ಕೆ ಅದು ಗೊತ್ತಿಲ್ಲ. ರೂಮ್ಗಳು ವೈಷ್ಣವಿ ರೂಮ್ ಇದೆಯಲ್ಲ, ಅದ್ರ ಮೇಲ್ಗಡೆ ಒಂದು 3 ದೊಡ್ಡ ಹಾಲಿದೆ. ತುಂಬ ಚೆನ್ನಾಗಿ ರೂಮ್ನ ಇಟ್ಟಿದ್ದಾರೆ ಅವರು, ತುಂಬ ಚೆನ್ನಾಗಿ ರೂಮ ಇಟ್ಟಿದ್ದಾರೆ. ಫ್ಯಾನ್ ಇದೆ, ಒಂದು ಸೊಳ್ಳೆ ಇಲ್ಲ, ಒಂಚೂರು ಗಲೀಜಿಲ್ಲ, ಏನಿಲ್ಲ.
ವಾಶ್ರೂಮು ಇದೆ, ತುಂಬ ಚೆನ್ನಾಗಿದೆ. ಯಾರಿಗಾರು ಗೊತ್ತಿಲ್ಲ ಅಂದರೆ, ರೂಮ್ಗಳು ಸಿಗಲಿಲ್ಲ ಅಂದರೆ ಆ ಈಚೆ ಎಲ್ಲ ಮಲ್ಕೋಬೇಡಿ. ಅಲ್ಲಿ ಚಾಪೆ ತೊಗೊಂಡು, ಏನು 25 ರೂಪಾಯಿ ಚಾಪೆ ತೊಗೊಂಡು ಫುಲ್ ಲಾಸ್ಟ್ ಫ್ಲೋರ್ಗೆ ಹೋಗಿ ಮೇಲ್ಗಡೆಗೆ ಅಲ್ಲಿ ಹಾಲಿದೆ, 3 ಹಾಲಿದೆ. ನಾವು ಹೋಗೋಷ್ಟ್ರೊಳಗಡೆ 2 ಹಾಲು ಫುಲ್ ಆಗಿತ್ತು. ಇನ್ನೂ ಒಂದು ದೊಡ್ಡ ಹಾಲಿತ್ತು. ದೊಡ್ಡ ಹಾಲಲ್ಲಿ ಖಾಲಿ ಎಲ್ಲ ಇದ್ದು ತುಂಬ ಜನ ಮಲಗಿದ್ರು. ನಮಗೂ ಅದು ಫಸ್ಟ್ ಟೈಮು ಸುಮ್ಮನೆ ಹೋಗಿದ್ದು, ನಮಗೇನು ಯಾರೂ ಹೇಳಿರಲಿಲ್ಲ. ನಮ್ಮ ಅಕ್ಕ ಹೋಗ್ತಿದ್ಲಲ್ಲ ಅಂತ ಅವಳ ಜೊತೆ ಹೋದೋ, ಅವಳಿಗೂ ಗೊತ್ತಿಲ್ವಂತೆ. ಸುಮ್ಮನೆ ನೋಡೋಣ ಅಂತ ಮೇಲ್ಗಡೆ ಹೋದೋ. ಯಾರಿಗಾರು ರೂಮ್ ಸಿಗಲಿಲ್ಲ ಅಂದರೆ ಇಡೀ ಫ್ಯಾಮಿಲಿ ಹೋದರೂ ಅಲ್ಲೇ ಆರಾಮಾಗಿ ಇರ್ಬೋದು. ಒಂದೊಂದು ಬೆಸ್ಟ್ ಬೆಡ್ ತೊಗೊಂಡೋಗಿ ಇದು ಹಾಸಿಗೆ ಕವರು ಹೊಚ್ಕೊಳ್ಳೋಕ್ಕೆ. ನಾವು ಹೋಗೋ ಅರ್ಜೆಂಟಲ್ಲಿ ಅವಳು ತಂದಿರಲಿಲ್ಲ, ನಾನು ತಂದಿರಲಿಲ್ಲ. ವೇಲು ಏನೇನಿದೆ ಅದರಲ್ಲೇ ಮಕ್ಕಳಿಗೆಲ್ಲ ಹೊಚ್ಚಿದೋ. ಶಾಲ್ಗಳು ತೊಗೊಂಡೋದ್ರು ಸಾಕು, ಒಂದು ಸೊಳ್ಳೆ ಇರಲ್ಲ. ತುಂಬ ಚೆನ್ನಾಗಿ ಮೇಲ್ಗಡೆ ಕ್ಲೀನಾಗಿದೆ, ವಾಶ್ರೂಮು ಎಲ್ಲ ಇದೆ. ನಾವು ಇನ್ನು ಮಲ್ಕೊಂಡು 3:30ಗೆ ಎದ್ಬಿಟ್ಟು, 3:30ಗೆ ಎದ್ದು ಎಲ್ಲ ನೀಟಾಗೆಲ್ಲ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ, ಮಕ್ಕಳು ಎಲ್ಲ ಅವ್ರಿಗೂ ಎಲ್ಲ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಹೋಗೋಣ ಅಂದ್ಬಿಟ್ಟು ಕರೆಕ್ಟಾಗಿ ನಾವು ಹೋಗಿ ದರ್ಶನಕ್ಕೆ ನಿಂತ್ಕೊಂಡಾಗ 4 ಗಂಟೆ, 4 ಗಂಟೆ 4:15 ಇರಬೇಕು. ಅಷ್ಟರೊಳಗಡೆ ಸಿಕ್ಕಾಪಟ್ಟೆ ಜನ ಬಂದು ನಿಂತ್ಬಿಟ್ಟಿದ್ರು. ಅದು ದೇವಸ್ಥಾನ 6 ಗಂಟೆಗೆ ಓಪನ್ನು, 6 ಗಂಟೆಯಿಂದ 6:15 ಗಂಟೆ ಅಂತ ಹೇಳಿದರು. ನಾವು ಅಷ್ಟು ಬೇಗ ಯಾವಾಗಲೂ ಹೋಗಿ ನಿಂತಿರಲಿಲ್ಲ. ಈ ಸಲನೇ ಅಷ್ಟು ಬೇಗ ಹೋಗಿ ದರ್ಶನಕ್ಕೆ ನಿಂತ್ಕೊಂಡಿದ್ದು. ಮಕ್ಕಳು ಖುಷಿ ಖುಷಿಯಾಗಿ, ನಮ್ಮ ನನ್ನು ಅಂತೂ ಏನೂ ಅಳೋದು ಏನೂ ಮಾಡಲಿಲ್ಲ. ಎದ್ದು ಸ್ನಾನ ಮಾಡಿ ರೆಡಿಯಾಗಿ ನಮ್ಮ ಜೊತೆನೇ ಬಂದ. ಎತ್ಕೋ ಎತ್ಕೋ ಅಂತ ಎಲ್ಲೂ ಹಿಂಸೆ ಕೊಡಲಿಲ್ಲ ಈ ಸಲ. ನೀಟಾಗಿ ಅವನೇ ಮುಂದೆ ಎಲ್ಲ ನಡ್ಕೊಂಡೋಗಿ ಚೆನ್ನಾಗಿತ್ತು. ಬೆಳಗ್ಗೆ 4:30 4:30 ಜಾವದಲ್ಲೆಲ್ಲ ದೇವಸ್ಥಾನ ಹತ್ರ ತುಂಬ ಚೆನ್ನಾಗಿತ್ತು. ನಮ್ಮ ಹೇಮಂಗೆ ಏನೋ ಒಂಥರ ಖುಷಿ, ಅಷ್ಟು ಬೇಗ ಎಲ್ಲೂ ಕರ್ಕೊಂಡು ಹೋಗ್ತಾ ಇರಲಿಲ್ವಲ್ಲ ಅಂದ್ಬಿಟ್ಟು. ಇನ್ನು ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ಸ್ಲಿಪ್ಪರೆಲ್ಲ ಬಿಟ್ಟು ಲಗೇಜು ಇಡೋಣ ಅಂತ ಹೋದರೆ ಅಲ್ಲೂ ಕ್ಯೂ. ಅಷ್ಟು ಇನ್ನೂ 4 ಗಂಟೆಗೆ ಲಗೇಜ್ ಇಡೋಕ್ಕೆ ಅಷ್ಟು ಕ್ಯೂ ಇತ್ತು. ಅಲ್ಲೆಲ್ಲ ಮಕ್ಳುಗಳೆಲ್ಲ ನಿಂತ್ಕೊಂಡೆ ಲಗೇಜ್ ಇಟ್ಬಿಟ್ಟು ಬಂದರು. ನಾವೆಲ್ಲ ಹೊರಗಡೆ ನಿಂತಿದ್ದು. ಅಲ್ಲಿಂದ ಮುಗಿಸ್ಕೊಂಡು ಕಾಫಿ ಕುಡಿಯೋಣ ಅಂದ್ಕೊಂಡು, ಕಾಫಿ 4 ಗಂಟೆಗೆ ಯಾರೂ ತೆಗ್ದಿರಲಿಲ್ಲ. ಸರಿ ಅಂದ್ಬಿಟ್ಟು ದೇವ್ರ ದರ್ಶನಕ್ಕೆ ಹೋದೋ. ಕ್ಯೂ ಅಲ್ಲಿ ಹೋದರೆ ಫಸ್ಟೆಲ್ಲ ಕ್ಯೂ ಅಲ್ಲಿ ಹೋಗಿ ಆಮೇಲೆ ದೇವಸ್ಥಾನ ಹತ್ರ ಅಲ್ಲಿ ಒಂದೆರಡು ಲೈನು ಕ್ಯೂ ಇರ್ತಿತ್ತು. ಈಗ ಆ ಥರ ಅಲ್ಲ, ಸಿಕ್ಕಾಪಟ್ಟೆ ಸಿಸ್ಟಮೇ ಚೇಂಜ್ ಮಾಡಿಬಿಟ್ಟಿದ್ದಾರೆ ಧರ್ಮಸ್ಥಳದಲ್ಲಿ. ಆ ಕ್ಯೂ ಅಲ್ಲೆಲ್ಲ ಎಲ್ಲೋ ಎಲ್ಲೋ ಒಂದು 10 ಕಾಲು ಗಂಟೆ ಆ ಕ್ಯೂ ಮಧ್ಯ ಕೂತ್ಕೊಂಡು ಆಮೇಲೆ ತಿರ್ಗಾ ಪುನಃ ಬಿಟ್ಟರು. ಆ ಕ್ಯೂವಿಂದ ಎಲ್ಲ ಹೋಗಿ ಹೊಸ ಬಿಲ್ಡಿಂಗ್ ಮಾಡಿದ್ದಾರೆ ಇವಾಗ. ಅದು ದೇವಸ್ಥಾನನೇ ಗೊತ್ತಾಗಲ್ಲ, ಎಲ್ಲಿದೆ ನಮಗೆ ದೇವಸ್ಥಾನ ಅನ್ನೋದೇ ಗೊತ್ತಾಗಲ್ಲ. ಆವಾಗ ಇಲ್ಲಿ ಹೋಗ್ಬೇಕಾದ್ರೆ ಕ್ಯೂ ಹತ್ರ ಎಲ್ಲ ಹೋಗ್ಬೇಕಾದ್ರೆ ಗೊತ್ತಾಗೋದು ನಮಗೆ ದೇವಸ್ಥಾನ ಎಲ್ಲಿದೆ ಅಂತ. ಈಗ ದೇವಸ್ಥಾನನೇ ಗೊತ್ತಾಗಲ್ಲ, ಆ ಥರ ಹೊಸ ಬಿಲ್ಡಿಂಗು ಓಪನ್ ಮಾಡಿದ್ದಾರೆ. ಅಲ್ಲಿಗೆ ಒಳಗಡೆ ಬಿಡ್ತಾರೆ. ಅಲ್ಲಿಗೆ ಬಿಟ್ಟಾದಮೇಲೆ ಅಲ್ಲಿ ಬ್ಯಾಚ್ ವೈಸು ಬಿಡ್ತಾರೆ, ಒಂದೊಂದು ಬ್ಯಾಚು ಒಂದೊಂದು ಬ್ಯಾಚು ಒಂದೊಂದು ಬ್ಯಾಚ್ ಥರ. ಮತ್ತು ಒಂದು ರೂಮ್ ಥರ ಇದೆ. ಆ ಬ್ಯಾಚಲ್ಲಿ 3 ಬ್ಯಾಚ್ ಇರುತ್ತೆ, 1 2 3 ಅಂತ. ನಮಗೆ 3 ನಂಬರ್ದು ಇದು ಸಿಕ್ಕಿತ್ತು ನಮಗೆ ರೂಮು. ಅಲ್ಲಿ ನೀಟಾಗಿ ಕೂತ್ಕೊಳ್ಳೋಕ್ಕೆಲ್ಲ ಮಾಡಿದ್ದಾರೆ. ಇಲ್ಲೆಲ್ಲ ನಿಂತ್ಕೊಂಡೆಲ್ಲ ಬಂದಿರ್ತೀವಲ್ಲ, ಕಾಲೆಲ್ಲ ನೋವುತ್ತೆ ಅಂದ್ಬಿಟ್ಟು ಅಲ್ಲಿ ಕೂತ್ಕೊಳ್ಳೋ ಸಿಸ್ಟಮ್ ಮಾಡಿದ್ದಾರೆ. ಇಲ್ಲಿ ಹೆಂಗೆ ನಾವು ಕ್ಯೂವಲ್ಲಿ ನಡ್ಕೊಂಡು ಹೋಗ್ತೀವಿ, ಅಲ್ಲಿ ಹೋಗಿ ಕೂತ್ಕೋಬೋದು ಹೊಸ ಬಿಲ್ಡಿಂಗಲ್ಲಿ. ಕೂತ್ಕೊಂಡ್ಮೇಲೆ ಅಲ್ಲಿ ತುಂಬ ಚೆನ್ನಾಗಿದೆ, ವಾಶ್ರೂಮ್ ಇದೆ, ಮತ್ತು ಮಕ್ಕಳಿಗೆ ಫೀಡ್ ಮಾಡೋಕ್ಕೆ ರೂಮ್ ಇದೆ. ವಾಶ್ರೂಮೂ ತುಂಬ ಚೆನ್ನಾಗಿದೆ. ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ನನಗೆ ಖುಷಿ ಆಯಿತು. ಒಂದು ಚೂರು ಏನೂ ಇಲ್ಲ. ಮತ್ತು ದೇವ್ರದ್ದು ದರ್ಶನ ಓಪನ್ ಆದಕ್ಕೆ ಅಲ್ಲಿ LED TVಗಳಿದ್ದಾವೆ. ಇಲ್ಲಿಂದಲೇ ಡೈರೆಕ್ಟ್ ಕಾಣ್ತಾ ಇರುತ್ತೆ ಅಲ್ಲಿ ಪೂಜೆ ಆಗ್ತಾ ಇರೋದೆಲ್ಲ. ಅಲ್ಲಿ ಅನೌನ್ಸ್ ಮಾಡ್ತಾ ಇರ್ತಾರೆ ಅವಾಗವಾಗ, ಯಾರೂ ಗಲಾಟೆ ಮಾಡಬೇಡಿ, 6 ಗಂಟೆಯಿಂದ 6:15 ಒಳಗಡೆ ದೇವ್ರದ್ದು ದರ್ಶನ ಸ್ಟಾರ್ಟ್ ಆಗುತ್ತೆ, ಯಾರೂ ಗಲಾಟೆ ಮಾಡಬೇಡಿ, ಸೈಲೆಂಟಾಗಿ ಕೂತ್ಕೊಳ್ಳಿ, ದೇವ್ರ ಧ್ಯಾನ ಮಾಡ್ತಾಯಿರಿ ಅಂತ. ಕರೆಕ್ಟಾಗಿ 6:10ಕ್ಕೆ ಓಪನ್ ಆಯಿತು. ಬಿಟ್ಟರು ಒಂದೊಂದೇ ಬ್ಯಾಚು ಒಂದೊಂದೇ ಬ್ಯಾಚ್ ಅಂತ ಅವರು ಹೇಳ್ತಾಯಿದ್ರು. ನಮ್ಮ ಜನ ಎಷ್ಟೇ ಹೇಳಿದ್ರೂ ನಮ್ಮ ಜನ ಕಲಿಯೋದಿಲ್ಲ. ಏನು ನುಗ್ಗೇ ಬಿಟ್ರು. ನನ್ನ ಬೇರೆ ನಿದ್ದೆ ಟೈಮು ಪಾಪ, ಅದು ಯಾವುದೋ ಒಂದು ಮುದುಕಿ ನುಗ್ಗೇ ಬಿಟ್ರು ಅತ್ತಗೆ. ಅವ್ರಿಗೆ ಏನು ಹೇಳೋಕ್ಕಾಗುತ್ತೆ ದೊಡ್ಡವ್ರಿಗೆ. ಅಲ್ಲಿ ಪಾಪ ಸುಮ್ಮನೆ ಬಡ್ಕೊತಾಯಿದ್ರು ಅಲ್ಲಿ ಆ ಮೈಕಲ್ಲಿ. ಸರಿ ಅಂದ್ಬಿಟ್ಟು ನಾವು ಹೋದೋ. ಅಲ್ಲಿಂದ ಹೋಗಿ ಸುಮಾರು ದೂರ ಹೋದ್ಮೇಲೆ ದೇವಸ್ಥಾನ ಕಂಡಿದ್ದು, ಹಳೆ ದೇವಸ್ಥಾನ. ಅಲ್ಲೋಗಿ ಅಲ್ಲಿ ಡಬಲ್ ಕ್ಯೂ ಇರುತ್ತೆ. ಆ ಕ್ಯೂ ಅಲ್ಲಿ ಹೋಗಿ ಒಳಗಡೆ ಎಲ್ಲ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ತುಂಬ ಚೆನ್ನಾಗಿ ದರ್ಶನ ಆಯಿತು, ಖುಷಿ ಆಯಿತು. ಆರಾಮಾಗಿ ದೇವ್ರನ್ನ ದರ್ಶನ ಮಾಡಿಕೊಂಡು ಖುಷಿ ಖುಷಿಯಾಗಿ ಮಕ್ಕಳಿಗೆಲ್ಲ ದರ್ಶನ ಮುಗಿಸ್ಕೊಂಡು ಈಚೆ ಬಂದು ಸ್ವಲ್ಪ ನಾವು ಎಲ್ಲ ಫೋಟೋ ಎಲ್ಲ ತಗೊಂಡು ನಾವು ಈಚೆ ಬಂದಾಗ ಕರೆಕ್ಟಾಗಿ 7:30 ಆಗಿತ್ತು.
ಮನೆಗೆಲ್ಲ ಕಟ್ಟೋಕ್ಕೆ ಸ್ವಲ್ಪ ಕಾಯೆಲ್ಲ ತೊಗೊಂಡು, ಪ್ರಸಾದ ಎಲ್ಲ ತೊಗೊಂಡು ಈಚೆ ಬಂದು ಸ್ವಲ್ಪ ಅಲ್ಲೇ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ಅಲ್ಲಿಂದ ಒಂದು 10 ನಿಮಿಷ ಕೂತಿದ್ದು, ಒಂದು ಅರ್ಧ ಗಂಟೆ ಕೂತ್ಕೊಂಡು ಇನ್ನು ಕರೆಕ್ಟಾಗಿ 8 ಗಂಟೆ ಆಯಿತು. ತಿಂಡಿ ಲಗೇಜ್ ರೂಮ್ಗೆ ಹೋಗಿ ಸ್ಲಿಪ್ಪರ್ ಹಾಕ್ಕೊಂಡು ತೊಗೊಂಡು ಲಗೇಜ್ ರೂಮ್ಗೆ ಹೋಗಿ ಲಗೇಜ್ ಎಲ್ಲ ನಮ್ಮ ಕಾಫಿನೂ ಇರಲಿಲ್ವಲ್ಲ, ಫಸ್ಟು ತಿಂಡಿ ಮಾಡಿಸ್ಬಿಡೋಣ ಮಕ್ಕಳಿಗೆ, ನಾವೆಲ್ಲ ತಿಂಡಿ ತಿನ್ಕೊಳ್ಳೋಣ ಅಂದ್ಬಿಟ್ಟು ಲಗೇಜೆಲ್ಲ ತೊಗೊಂಡು ಮುಂದೆ ಹೋದೋ. ಅಲ್ಲಿ ಹೋಟಲ್ಲು, ಆ ಹೋಟೆಲ್ ಹೆಸ್ರನ್ನೇ ನೋಡಲಿಲ್ಲ ಯಾವ ಹೋಟೆಲ್ ಅಂತ, ಹೊಸ ಹೋಟೆಲ್ಲೇ. ಚೆನ್ನಾಗಿ ಮಾಡಿದರು ತಿಂಡಿ, ಎಂಟ್ರೆನ್ಸಲ್ಲೇ ಇತ್ತು ಅದು. ತುಂಬ ಚೆನ್ನಾಗಿತ್ತು ತಿಂಡಿ. ಪಲಾವು, ದೋಸೆ ಐಟಮ್ ಏನಿರಲಿಲ್ಲ, ಪಲಾವ್ ಇತ್ತು, ಪೂರಿ ಇತ್ತು. ನಾವು ಪಲಾವು ಮತ್ತು ಪೂರಿ ತೊಗೊಂಡಿದ್ದು. ಎಲ್ಲರೂ ತೊಗೊಂಡು ತಿಂದು, ಮಕ್ಳಿಗೆ ಜಾಸ್ತಿ ಪೂರಿ ಏನೂ ತಿನ್ನಿಸ್ಲಿಲ್ಲ, ಎಣ್ಣೆ ಐಟಮು ವಾಮಿಟ್ ಗಿಮಿಟ್ ಮಾಡಿಬಿಡ್ತಾರೆ ಅಂದ್ಬಿಟ್ಟು ಅವ್ರಿಗೆಲ್ಲ ಪಲಾವೆಲ್ಲ ತೊಗೊಂಡು ನಾವು ತಿಂದ್ಬಿಟ್ಟು ಇನ್ನು ಒಂದು ಸ್ಟ್ರಾಂಗಾಗಿ ಒಂದೊಂದು ಕಾಫಿ ತೊಗೊಂಡು ಕಾಫಿ ಕುಡಿದು ಚೆನ್ನಾಗಿತ್ತು. ಪಲಾವ್ ಜೊತೆಗೆ ವಡೆ ಇದು ಮೆಣ್ಸಿನ್ಕಾಯಿ ಬಜ್ಜಿ ಕೊಟ್ಟಿದ್ದರು. ನಮ್ಮ ನನ್ನಿಗೆ ಮಾತ್ರ ಇಡ್ಲಿ ಕೊಡಿಸಿದ್ದೆ, ಇಡ್ಲಿ ಜೊತೆ ಒಂದು ವಡೆ ಕೊಟ್ಟಿದ್ದರು. ವಡೆ ಮಾತ್ರ ಕಾಸ್ಟ್ಲಿ, ಸಪ್ರೇಟಾಗಿ ವಡೆ ತರ್ತೀವಿ ಅಂದರೆ 45 ರೂಪಾಯಿ ಒಂದು ವಡೆ, ಸಾರಿ ಎರಡು ವಡೆಗೆ. ಅದಕ್ಕೆ ಬೇಡ ಅಂದ್ಬಿಟ್ಟು ಇನ್ನೊಂದು ಪ್ಲೇಟ್ ಪೂರಿನೇ ತೊಗೊಂಡು ಎಲ್ಲ ಚೆನ್ನಾಗಿ ತಿಂದ್ಬಿಟ್ಟು, ಹೊಟ್ಟೆ ತುಂಬ ತಿಂದರೆ ವಾಮಿಟ್ ಅಂತೂ ಆಗಲ್ಲ. ಅಲ್ಲಿಂದ ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಟು ಬಸ್ ಸ್ಟ್ಯಾಂಡಿಗೆ ಹೋದೋ. ಅಲ್ಲೊಂದು ಕಾಲು ಗಂಟೆ ವೆಯ್ಟ್ ಮಾಡ್ದು. ಆಮೇಲೆ ಬಸ್ ಬಂತು ಸುಬ್ರಹ್ಮಣ್ಯಕ್ಕೆ. ಅದು ಖಾಲಿ ಇತ್ತು, ಸುಬ್ರಹ್ಮಣ್ಯ ಅಲ್ವಾ. ಸುಬ್ರಹ್ಮಣ್ಯ ನಾನು ಹತ್ರ ಅಂತ ಅಂದ್ಕೊಂಡಿದ್ದೆ, ಸುಬ್ರಹ್ಮಣ್ಯ ದೂರನೇ, 1.5 ಅವರ್ ಆಗುತ್ತೆ ಧರ್ಮಸ್ಥಳದಿಂದ. ಅದು ಖಾಲಿ ಇತ್ತು. ಆಮೇಲೆ ಫುಲ್ ಆದಮೇಲೆ ಹೊರಟಿದ್ದವರು. ಒಂಥರ ಚೆನ್ನಾಗಿತ್ತು. ಯಾವಾಗಲೂ ಅಂದರೆ ಈಗ ಒಂದು 2 ವರ್ಷ ಆಗಿತ್ತು ನಾನು ಧರ್ಮಸ್ಥಳಕ್ಕೆ ಹೋಗಿ. ಒಂಥರ ನಮ್ಮಪ್ಪನ ಹಿಂದೆ ನಾವು ಹೋಗ್ಬೇಕಾದ್ರೆ ನಮ್ಮ ಅಪ್ಪಂಗೆ ಅದು ಕೊಡಿಸಿ ಇದು ಕೊಡಿಸಿ ಅನ್ನೋ ರೀತಿ ನನ್ನ ಹಿಂದೆ ಬರಬೇಕಾದ್ರೆ ನನ್ನ ಅಮ್ಮ ನೋಡಿದ್ದೆಲ್ಲ ಆಟ ಸಾಮಾನು, ಅಮ್ಮ ಅದು ಕೊಡಿಸು, ಅಮ್ಮ ಇದು ಕೊಡಿಸು ಅಂತ ಕೇಳೋದೇ ಆಯ್ತಿತ್ತು ಅವನು. ಹಾಂ ಕೊಡಿಸ್ತೀನಿ, ಮುಂದೆ ಕೊಡಿಸ್ತೀನಿ, ಮುಂದೆ ಕೊಡಿಸ್ತೀನಿ ಅಂತ ಧರ್ಮಸ್ಥಳ ಮುಗಿಸ್ಕೊಂಡು ಬಂದೆ. ಏನೂ ಕೊಡಿಸ್ಲಿಲ್ಲ ಅವ್ನಿಗೆ ಆಟ ಸಾಮಾನು ಧರ್ಮಸ್ಥಳದಲ್ಲಿ. ಇನ್ನೂ ನಾವು ಕುಕ್ಕೆಗೆ ಹೋಗ್ಬೇಕಾಗಿತ್ತಲ್ಲ ಅಂದ್ಬಿಟ್ಟು ಅಲ್ಲಿ
ಸರಿ ಅಂತ ಕುಕ್ಕೆಗೆ ಹೊರಟು. ಈ ಇಡೀ ಧರ್ಮಸ್ಥಳದ ಜರ್ನಿ ನಿಮಗೆ ಇಷ್ಟ ಆಗಿರುತ್ತೆ. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.